ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕೃಷ್ಣನ ಪೂರ್ಣತೆಯ ಜೀವನ. ಕೃಷ್ಣನು ನಂಬಲಾಗದ ಕಾರ್ಯಗಳು ಮತ್ತು ಬುದ್ಧಿವಂತ ಬೋಧನೆಗಳಿಗೆ ಹೆಸರುವಾಸಿಯಾದ ಪ್ರಾಚೀನ ಭಾರತದ ವಿಶೇಷ ವ್ಯಕ್ತಿ. ಅವರ ಕಥೆಯು ಪ್ರೀತಿ, ದಯೆ ಮತ್ತು ಶೌರ್ಯದಿಂದ ತುಂಬಿದೆ, ಪ್ರಪಂಚದಾದ್ಯಂತದ ಜನರನ್ನು ಪ್ರೇರೇಪಿಸುತ್ತದೆ. ಕೃಷ್ಣನ ಜೀವನದ ಬಗ್ಗೆ ನೋಡೋಣ. ಕೃಷ್ಣನ ಜೀವನವು ಪ್ರೀತಿ, ಸಹಾನುಭೂತಿ ಮತ್ತು ಬುದ್ಧಿವಂತಿಕೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ನಿಜವಾದ ಶ್ರೇಷ್ಠತೆ ಇರುವುದು ಸಂಪತ್ತು ಅಥವಾ ಅಧಿಕಾರದಲ್ಲಿ ಅಲ್ಲ, ಆದರೆ ಒಬ್ಬರ ಹೃದಯದ ಶುದ್ಧತೆ ಮತ್ತು ಒಬ್ಬರ ವ್ಯಕ್ತಿತ್ವದ ಆಳದಲ್ಲಿದೆ ಎಂದು ಅವರು ತೋರಿಸಿದರು. ಆದ್ದರಿಂದ ಮಥುರಾದ ದೈವಿಕ ರಾಜಕುಮಾರ ಕೃಷ್ಣನು ಪರಿಪೂರ್ಣತೆ ಮತ್ತು ಸಂಪೂರ್ಣತೆಯ ಶಾಶ್ವತ ಸಂಕೇತವಾಗಿ ಉಳಿದಿದ್ದಾನೆ, ತನ್ನ ಕಾಲಾತೀತ ಬುದ್ಧಿವಂತಿಕೆ ಮತ್ತು ಮಿತಿಯಿಲ್ಲದ ಪ್ರೀತಿಯೊಂದಿಗೆ ಬರುವ ಪೀಳಿಗೆಯನ್ನು ಪ್ರೇರೇಪಿಸುತ್ತಾನೆ. ತನ್ನ ಆರಂಭಿಕ ದಿನಗಳಿಂದಲೂ ಕೃಷ್ಣನು ಗಮನಾರ್ಹ ಬುದ್ಧಿವಂತಿಕೆ ಮತ್ತು ವರ್ಚಸ್ಸನ್ನು ಪ್ರದರ್ಶಿಸಿದನು. ಅವನು ಅವನನ್ನು ತಿಳಿದಿರುವ ಎಲ್ಲರಿಗೂ ಪ್ರಿಯನಾಗಿದ್ದನು. ಅವನ ತಮಾಷೆಯ ವರ್ತನೆಗಳು ಮತ್ತು ಸಹಾನುಭೂತಿಯ ಸ್ವಭಾವದಿಂದ ಅವರನ್ನು ಮೋಡಿ ಮಾಡುತ್ತಿದ್ದನು. ನಾವು ಸಾವಿರಾರು ಪುಸ್ತಕಗಳನ್ನು ಬರೆದರೂ ಅಥವಾ ಅಂತ್ಯವಿಲ್ಲದ ವಿಡಿಯೋಗಳನ್ನು ರಚಿಸಿದರೂ ಕೃಷ್ಣನನ್ನು ವಿವರಿಸುವುದು ಅಸಾಧ್ಯ. ಅವನ ಜೀವನ ಪ್ರತಿಯೊಂದು ಅಂಶದಲ್ಲೂ ಸ್ಫೂರ್ತಿದಾಯಕ ಸೆರೆಹಿಡಿಯುವಿಕೆಯನ್ನು ವಿರೋಧಿಸುತ್ತದೆ. ಅವನ ಸಾರವು ಪದಗಳನ್ನು ಮೀರಿದೆ, ಜೀವನದ ಎಲ್ಲಾ ಅಂಶಗಳನ್ನು ಪ್ರಭಾವಿಸುತ್ತದೆ. ಅವನ ಕಾರ್ಯಗಳ ಮೂಲಕ ಕೃಷ್ಣನ ಪರಂಪರೆಯು ಶಾಶ್ವತವಾದ ಮೆಚ್ಚುಗೆ ಮತ್ತು ಮಾರ್ಗದರ್ಶನವನ್ನು ಪ್ರೇರೇಪಿಸುತ್ತದೆ. ನಾವು ಕೃಷ್ಣನ ಗಮನಾರ್ಹ ಪ್ರಯಾಣವನ್ನು ಪರಿಶೀಲಿಸುವ ಮೊದಲು, ವೃಂದಾವನದಲ್ಲಿ ಅವರ ಅಚಲವಾದ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮದ ಮೂಲಕ ಅವರ ಪಾತ್ರದ ಅಡಿಪಾಯವನ್ನು ಬಹಿರಂಗಪಡಿಸೋಣ. ಕೃಷ್ಣನ ಪರಿಶ್ರಮ. ವೃಂದಾವನದಲ್ಲಿ ಕೃಷ್ಣನು ಹಸುಗಳನ್ನು ನೋಡಿಕೊಳ್ಳುವಾಗ ಮತ್ತು ಸ್ನೇಹಿತರೊಂದಿಗೆ ಆಟವಾಡುವಾಗ ಕಠಿಣ ಪರಿಶ್ರಮ ಮತ್ತು ದಯೆಯ ಮೌಲ್ಯವನ್ನು ಕಲಿತನು. ಅವನು ಬೆಳೆದಂತೆ ಅವನು ತನ್ನ ಹಳ್ಳಿಯ ಕಷ್ಟದ ಸಮಯದಲ್ಲಿ ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ಸಹಾಯ ಮಾಡಿದ ಗೌರವಾನ್ವಿತ ನಾಯಕನಾದನು. ಸವಾಲುಗಳನ್ನು ಎದುರಿಸುತ್ತಾನೆ. ದಯೆಯಿಂದ ಏನನ್ನು ಜಯಿಸಬಹುದು ಎಂದು ಅವರು ತೋರಿಸಿಕೊಟ್ಟರು. ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಇತರರಿಗೆ ಒಳ್ಳೆಯವರಾಗಿರುವುದು ತೋರಿಸಿಕೊಟ್ಟರು. ಮಿತಿಯಿಲ್ಲದ ಪ್ರೀತಿ ಮತ್ತು ಸಹಾನುಭೂತಿಗೆ ಹೆಸರುವಾಸಿಯಾದ ಕೃಷ್ಣನ ಹೃದಯವು ಪ್ರಕಾಶಮಾನವಾಗಿ ಹೊಳೆಯುತ್ತದೆ, ಅವನನ್ನು ಎದುರಿಸುವ ಎಲ್ಲರ ಜೀವನವನ್ನು ಸ್ಪರ್ಶಿಸುತ್ತದೆ. ಮಾನವೀಯತೆಯನ್ನು ಏಕತೆ ಮತ್ತು ಸೌಹಾರ್ದತೆಯ ಕಡೆಗೆ ಮಾರ್ಗದರ್ಶಿಸುತ್ತಾ, ಪ್ರತಿ ಸಂವಾದದಲ್ಲಿ ಅವನ ಸಹಾನುಭೂತಿ ಹೇಗೆ ಪ್ರಕಟವಾಗುತ್ತದೆ ಎಂಬುದನ್ನು ಅನ್ವೇಷಿಸೋಣ.
ಕೃಷ್ಣನ ಕರುಣೆ. ಕೃಷ್ಣನ ಕರುಣೆ ಅವನ ಜೀವನದುದ್ದಕ್ಕೂ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಅವನು ಎಲ್ಲಾ ಜೀವಿಗಳ ಮೇಲೆ ಪ್ರೀತಿಯನ್ನು ಸುರಿಸುತ್ತಾನೆ, ಕೆಳಮಟ್ಟದ ಜೀವಿಗಳಿಂದ ಉದಾತ್ತ ಆತ್ಮಗಳವರೆಗೆ. ಅಗತ್ಯವಿರುವವರಿಗೆ ಸಾಂತ್ವನ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಾರೆ. ದುಃಖಿತ ಸ್ನೇಹಿತನನ್ನು ಸಾಂತ್ವನಗೊಳಿಸಲಿ ಅಥವಾ ಮುಗ್ಧ ಜೀವಗಳನ್ನು ರಕ್ಷಿಸಲಿ, ಕೃಷ್ಣನ ಹೃದಯವು ಅಪರಿಮಿತ ಕರುಣೆಯಿಂದ ಉಕ್ಕಿ ಹರಿಯುತ್ತದೆ. ಅವನು ಪ್ರತಿ ಜೀವಿಯಲ್ಲಿ ದೈವಿಕ ಕಿಡಿಯನ್ನು ನೋಡುತ್ತಾನೆ, ಎಲ್ಲರನ್ನೂ ಗೌರವ ಮತ್ತು ಕಾಳಜಿಯಿಂದ ನಡೆಸಿಕೊಳ್ಳುತ್ತಾನೆ. ಅವರ ಬೋಧನೆಗಳು ಪ್ರೀತಿ ಮತ್ತು ಕ್ಷಮೆಯನ್ನು ಒತ್ತಿ ಹೇಳುತ್ತವೆ, ತಮ್ಮ ಜೀವನದಲ್ಲಿ ಸಹಾನುಭೂತಿಯನ್ನು ಬೆಳೆಸಲು ಇತರರನ್ನು ಪ್ರೇರೇಪಿಸುತ್ತವೆ. ತನ್ನ ಕಾರ್ಯಗಳು ಮತ್ತು ಮಾತುಗಳ ಮೂಲಕ ಕೃಷ್ಣನು ದಯೆ ಮತ್ತು ಸಹಾನುಭೂತಿಯ ಮಾರ್ಗವನ್ನು ಬೆಳಗಿಸುತ್ತಾನೆ, ಮಾನವೀಯತೆಯನ್ನು ಏಕತೆ ಮತ್ತು ಸಾಮರಸ್ಯದ ಕಡೆಗೆ ಮಾರ್ಗದರ್ಶನ ಮಾಡುತ್ತಾನೆ.
ಕೃಷ್ಣನ ಸ್ನೇಹ.
ಕೃಷ್ಣನ ಸ್ನೇಹ ಚಳಿಯಲ್ಲಿ ಬೆಚ್ಚನೆಯ ಅಪ್ಪುಗೆಯಂತಿದೆ. ಅವನು ತನ್ನ ಸ್ನೇಹಿತರನ್ನು ಆಳವಾಗಿ ಕಾಳಜಿ ವಹಿಸುತ್ತಾನೆ, ಒಳ್ಳೆಯ ಸಮಯ ಮತ್ತು ಕೆಟ್ಟ ಸಮಯದಲ್ಲಿ ಅವರೊಂದಿಗೆ ಅಂಟಿಕೊಳ್ಳುತ್ತಾನೆ. ಅದು ಆಟವಾಡುತ್ತಿರಲಿ ಅಥವಾ ರಹಸ್ಯಗಳನ್ನು ಹಂಚಿಕೊಳ್ಳುತ್ತಿರಲಿ, ಕೃಷ್ಣ ಯಾವಾಗಲೂ ಇರುತ್ತಾನೆ, ಅವನ ಸ್ನೇಹಿತರನ್ನು ಪ್ರೀತಿಸುತ್ತಾನೆ ಮತ್ತು ಅರ್ಥಮಾಡಿಕೊಳ್ಳುತ್ತಾನೆ. ಅವನ ಸ್ನೇಹವು ನಂಬಿಕೆ ಮತ್ತು ನಗುವಿನ ಮೇಲೆ ನಿರ್ಮಿಸಲ್ಪಟ್ಟಿದೆ, ಅವನ ಸುತ್ತಲಿನ ಎಲ್ಲರಿಗೂ ಸಂತೋಷವನ್ನು ತರುತ್ತದೆ. ನಿಜವಾದ ಸ್ನೇಹವು ಜೀವನದ ಅತ್ಯಂತ ದೊಡ್ಡ ಸಂಪತ್ತು ಎಂದು ಅವರು ನಮಗೆ ತೋರಿಸುತ್ತಾರೆ. ಅದನ್ನು ಪ್ರತಿದಿನ ಪಾಲಿಸಬೇಕು ಮತ್ತು ಆಚರಿಸಬೇಕು. ಕೃಷ್ಣನ ಕೊಳಲು ವಾದನ. ಕೃಷ್ಣನು ಕೊಳಲು ನುಡಿಸುತ್ತಾನೆ ಮತ್ತು ಅವನ ಸಂಗೀತವು ಅವನ ಸುತ್ತಲಿನ ಎಲ್ಲರನ್ನೂ ಮೋಡಿಮಾಡುತ್ತದೆ. ಪ್ರಾಣಿಗಳು ಕೇಳಲು ನಿಲ್ಲುತ್ತವೆ ಮತ್ತು ಅವನ ಹಳ್ಳಿಯ ಜನರು ನೃತ್ಯ ಮಾಡಲು ಬರುತ್ತಾರೆ. ಅವರ ರಾಗಗಳು ತುಂಬಾ ಮನೋಹರವಾಗಿವೆ. ಕೃಷ್ಣನ ಸಂಗೀತವು ಹೃದಯವನ್ನು ಸ್ಪರ್ಶಿಸುವ ಮಾಂತ್ರಿಕ ಮಂತ್ರದಂತೆ ಮತ್ತು ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸುತ್ತದೆ. ಅರ್ಜುನನಿಗೆ ಕೃಷ್ಣನ ಮಾರ್ಗದರ್ಶನ. ಯುದ್ಧಭೂಮಿಯಲ್ಲಿ ಕೃಷ್ಣನು ತನ್ನ ಸ್ನೇಹಿತ ಅರ್ಜುನನಿಗೆ ಗೊಂದಲ ಮತ್ತು ಭಯವನ್ನು ಅನುಭವಿಸಿದಾಗ ಸಹಾಯ ಮಾಡುತ್ತಾನೆ. ಅವನು ಅರ್ಜುನನಿಗೆ ಕಷ್ಟ ಬಂದಾಗಲೂ ಸರಿ ಮಾಡುವುದನ್ನು ಹೇಳುತ್ತಾನೆ ಮತ್ತು ಮುಂದೆ ಏನಾಗಬಹುದು ಎಂಬುದರ ಬಗ್ಗೆ ಹೆಚ್ಚು ಚಿಂತಿಸಬೇಡಿ. ಕೃಷ್ಣನ ಸಲಹೆಯು ಅರ್ಜುನನಿಗೆ ಧೈರ್ಯವನ್ನು ನೀಡುತ್ತದೆ ಮತ್ತು ಅವನ ಕರ್ತವ್ಯವನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕೃಷ್ಣನ ಮಾರ್ಗದರ್ಶನದೊಂದಿಗೆ ಕಠಿಣ ಪರಿಸ್ಥಿತಿಯ ನಡುವೆಯೂ ಸರಿಯಾದದ್ದಕ್ಕಾಗಿ ಹೋರಾಡುವ ಶಕ್ತಿಯನ್ನು ಅರ್ಜುನ ಕಂಡುಕೊಳ್ಳುತ್ತಾನೆ. ಕೃಷ್ಣನ ಜೀವನವು ನಮಗೆ ಪ್ರೀತಿ, ಸಹಾನುಭೂತಿ ಮತ್ತು ಸ್ನೇಹವನ್ನು ಅಳವಡಿಸಿಕೊಳ್ಳಲು ಕಲಿಸುತ್ತದೆ.
ನಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಅವನ ಹೆಜ್ಜೆಗಳನ್ನು ಅನುಸರಿಸುವ ಮೂಲಕ ನಾವು ನಮ್ಮ ಸ್ವಂತ ಜೀವನವನ್ನು ಸುಧಾರಿಸಬಹುದು, ಪ್ರತಿದಿನವೂ ಹೆಚ್ಚಿನ ತೃಪ್ತಿ ಮತ್ತು ಸಂತೋಷವನ್ನು ಕಂಡುಕೊಳ್ಳಬಹುದು. ಕೃಷ್ಣನ ಕಾಲಾತೀತ ಬುದ್ಧಿವಂತಿಕೆ ಮತ್ತು ಮಿತಿಯಿಲ್ಲದ ಸಹಾನುಭೂತಿಯು ಪ್ರೀತಿ, ಧೈರ್ಯ ಮತ್ತು ಸ್ನೇಹದ ಪ್ರಯಾಣದಲ್ಲಿ ನಿಮಗೆ ಮಾರ್ಗದರ್ಶನ ನೀಡಲಿ. ಅವನ ಬೆಳಕು ನಿಮ್ಮನ್ನು ಪ್ರತಿ ಹೃದಯವು ತನ್ನ ಶಾಶ್ವತ ಮಧುರದಿಂದ ಪ್ರತಿಧ್ವನಿಸುವ ಜಗತ್ತಿಗೆ ಕರೆದೊಯ್ಯಲಿ. ಧನ್ಯವಾದಗಳು.